ಹೆಣ್ಣಿಗೆ ಮದುವೆಯಾದ ಮೇಲೆ ಅಸ್ತಿತ್ವವೇ ಇಲ್ಲ. ಮದುವೆಯ ಮುಂಚೆಯೂ ಕೂಡ ಅದು ತವರು ಮನೆ, ಇದು ಗಂಡನ ಮನೆ. ಅವಳಿಗೆ ಶಾಶ್ವತ ಮನೆ ಯಾವುದು? ನೀನು ಬದುಕಿನ ಮಾರ್ಗದರ್ಶಿ ಅಮ್ಮ. ನೀನೇ ಹೀಗೆ ಮಲ್ಕೊಂಡ್ರೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವವರು ಯಾರು? ವಿನುತಾಳ ತಾಯಿ ಅಕ್ಷರ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಪವನ್ ಅಣ್ಣ, ಪ್ರೀತಿಯ ಅತ್ತಿಗೆ, ರಮೇಶ್ ತಂದೆ. ಅವರು ತೀರಿ ಹೋಗಿ ಹೆಚ್ಚು ಕಮ್ಮಿ 5 ವರ್ಷವಾಗಿದೆ. ವಿನುತಾಳ ಮದುವೆಯಾಗಿ 2.5 ವರ್ಷವಾಯಿತು. ಪತಿ ಪ್ರಸನ್ನ. ಅವಳ ಹೆಗಲ ಮೇಲೆ ಕೈ ಬಿದ್ದಿದ್ದು ಅರಿವಾದ ಮರುಕ್ಷಣ ಹಿಂತಿರುಗಿ ನೋಡಿದಳು. ಛತ್ರಿ ಹಿಡಿದು ನಿಂತಿರುವ ಪತಿ ನೋಡಿ ಮತ್ತೆಲ್ಲೋ ಮುಖ ಮಾಡಿದಳು. ಒಮ್ಮೆ ಹಣೆ ಹೊತ್ತಿಕೊಂಡ ಪ್ರಸನ್ನ, ಈ ಥರ ನೀನು ಮಳೆಯಲ್ಲಿ ನೆನೆದರೆ ಹತ್ತು ಕರೆದರೆ ನಿಮ್ಮಮ್ಮ ಹುಷಾರಾಗಲ್ಲ, ನಿನ್ನನ್ನು ಪಕ್ಕದ ಬೆಡ್ಡಲ್ಲಿ ಮಲಗಿಸಬೇಕಾಗುತ್ತದೆ ಅಷ್ಟೇ. ಅವನ ಮಾತಲ್ಲಿ ಹೊರಟುತನ ಇತ್ತ ಅಥವಾ ಕಾಳಜಿ ಅರಿಯದೆ ಹೋದಳು ವಿನುತಾ. ಮತ್ತೆ ಮನಸ್ಸಲ್ಲಿ ಅಸಮಾಧಾನದ ಭುಗಿಲು. ಮದುವೆಯಾಗಿ 2.5 ವರ್ಷವಾದರೂ ಇನ್ನೂ ಒಬ್ಬರಿಗೊಬ್ಬರು ಅರ್ಥವೇ ಮಾಡಿಕೊಂಡಿಲ್ಲ. ಅದರಲ್ಲೂ ವಿನುತಾ ಪ್ರತಿಯೊಂದು ವಿಷಯವನ್ನು ಬೇಗ ತಪ್ಪು ತಿಳಿದುಕೊಳ್ಳುವುದು ಜಾಸ್ತಿ. ನಿಮ್ಮ ಅಡ್ವೈಸ್ ನನಗೆ ಬೇಕಾಗಿಲ್ಲ. ನಾನು ಅಳುವುದಕ್ಕೂ ಮಳೆಯಲ್ಲಿ ನೆನೆಯುವುದಕ್ಕೂ ನಿಮ್ಮ ಪರ್ಮಿಷನ್ ತಗೋಬೇಕು ಅಲ್ವಾ? ಕೋಪ ಹೆಚ್ಚಾದರೂ ಮುಷ್ಟಿ ಬಿಗಿದು ಹಿಡಿದು ಸಾಯಿಸಿಕೊಂಡ ಅಲ್ಲಿರುವ ಅತ್ತೆಯ ನೆನಪಾಗಿ. ಬೆಳಗಿನಿಂದ ಖಾಲಿ ಹೊಟ್ಟೆಯಲ್ಲಿ ಇದ್ದೀಯಾ, ಮೊದಲು ಏನಾದರೂ ತಿನ್ನು ಬಾ, ಸಮಾಧಾನವಾಗಿ ಹೇಳಿದ. ಅವನ ಮುಖ ನೋಡಿದಳು. ಅದೇ ನಿರ್ಲಿಪ್ತ ಮುಖ ಇದೆ. ಕೆಣಕುವುದು ಅವಳಿಗೆ ಭಾವನೆಗಳೇ ಇಲ್ಲದ ಕಲ್ಲು ಬಂಡೆ ಹೇಗೆ ಅನಿಸುವುದು ಪ್ರತಿ ಬಾರಿ ವಿನುತಾಳಿಗೆ. ನನಗೇನು ಬೇಡ, ಅವಳದ್ದು ಮುಖಕ್ಕೆ ಹೊಡೆದ ಹಾಗೆ ಉತ್ತರ. ಪೂರ್ತಿ ಮಳೆಯಲ್ಲಿ ನೆಂದು ಹೋಗಿದ್ದಳು. ಒಮ್ಮೆ ಕಣ್ಣು ಮುಚ್ಚಿದೆ. ಅವನ ಕೋಪ ನಿಗ್ರಹಿಸಿಕೊಳ್ಳುವುದೇ ಹಾಗೆ. ಅವಳ ಕೈ ಹಿಡಿದು ಒಂದು ಮಾತನಾಡಲು ಬಿಡದೆ ಅಲ್ಲಿಂದ ಹಿಡಿದುಕೊಂಡು ಹೋಗಿದ್ದನು. ಸೀದಾ ಅಲ್ಲಿ ವಾಶ್ರೂಮ್ ಹತ್ತಿರ ಬಿಟ್ಟು ಕಾರಲ್ಲಿದ್ದ ಬ್ಯಾಗಿಂದ ಅವಳ ಬಟ್ಟೆ ತೆಗೆದು ಕೈಗೆ ಕೊಟ್ಟು ಬದಲಾಯಿಸಿಕೊಂಡು ಬರಲು ಹೇಳಿದ. ಅವನ ಕಣ್ಣಲ್ಲಿದ್ದ ಕೋಪ ಬಾಯಿ ಮುಚ್ಚಿಸಿತು. ಮುಂದೆ ಅವಳು ಮಾತನಾಡಲು ಮತ್ತೆ ಆಸ್ಪತ್ರೆಯಲ್ಲಿ ಇದ್ದ ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಒಂದು ಮಾತನಾಡಲು ಬಿಡದೆ ತಾನೇ ಊಟ ಮಾಡಿಸಿದ. ಅವಳಿಗೆ ಮಾತ್ರ ಅವನ ಆ ಪರಿ ಎಲ್ಲವೂ ಅವಳ ಮೇಲೆ ಅಧಿಕಾರ ತೋರಿಸಿದಂತೆ ಅನಿಸುತ್ತಿತ್ತು. ICU ವಾರ್ಡಿನತ್ತ ಹೋಗುವಾಗ ಬೇಡವೆಂದರೂ ನೆನಪುಗಳ ದಾಳಿ ವಿನುತಾಳಿಗೆ. ಪ್ರಸನ್ನ ವಿನುತಾಳದು ಅರೇಂಜ್ ಮ್ಯಾರೇಜ್. ಮೊದಲ ನೋಟದಲ್ಲಿ ವಿನುತಾಳಿಗೆ ಆಕರ್ಷಣೆಯಾಗಿತ್ತು ಅವನನ್ನು ನೋಡಿ. ಪ್ರಸನ್ನ ತೀರಾ ಪ್ರಾಕ್ಟಿಕಲ್, ವಾಸ್ತವದಲ್ಲಿ ಬದುಕುವುದು. ಅವನಿರುವುದೇ ಹಾಗೆ ನೇರ ನೇರ ವ್ಯಕ್ತಿತ್ವ. ಕಲ್ಪನಾ ಲೋಕದಲ್ಲಿ ವಿಹರಿಸುವ ವಿನುತಾ, ವಾಸ್ತವತೆ ಜೊತೆಗೆ ಯಾವುದೇ ತೋರ್ಪಡಿಕೆಯ ಭಾವವಿಲ್ಲದೆ ಬದುಕುವ ಪ್ರಸನ್ನ. ಒಂದು ರೀತಿ ಎರಡು ವಿರುದ್ಧ ದಿಕ್ಕುಗಳನ್ನು ಒಟ್ಟುಗೂಡಿಸಿ ಮದುವೆ ಮಾಡಿದಂತಿತ್ತು. ಆಗ ಅವನ ಬಾಹ್ಯ ಸೌಂದರ್ಯಕ್ಕೆ ಮಾರು ಹೋಗಿ ಅದೆಷ್ಟೇ ಅವಳಿಗೆ ಮದುವೆ ಮುಂದಿನ ಜೀವನದ ಬಗ್ಗೆ ತಿಳುವಳಿಕೆ ಹೇಳಲು ಪ್ರಯತ್ನಿಸಿದರು. ಮನಸ್ಸು ಅವನಲ್ಲಿ ಸುತ್ತುತ್ತಿರುವಾಗ ಅವಳ ತಾಯಿಯ ಮಾತು ಎಲ್ಲವೂ ಆಗ ಉಪದೇಶದಂತೆ ಕಂಡಿತು. ತಾವೇ ನೋಡಿದ ಗಂಡಾದರೂ ಮಗಳ ಹುಡುಗಾಟಿಕೆಯ ಅವನ ಗಂಭೀರ ಸ್ವಭಾವ ಹೊಂದಾಣಿಕೆ ಆಗುವುದು ಕಷ್ಟ ಎಂಬ ಭಾವವೇ ಮೂಡಿತು. ಆಗ ಅಮ್ಮನ ಮಾತು ಬೇಡದ ಉಪದೇಶ, ಈಗ ಹೊಂದಾಣಿಕೆಯ ಬದುಕಿಗೆ ಕಷ್ಟ. ಅವಳ ಆಲೋಚನೆಯಿಂದ ಹೊರಗೆ ಬಂದಿದ್ದು ಡಾಕ್ಟರ್ ಕಣ್ಣಿಗೆ ಬಿದ್ದಾಗ ತನ್ನ ಅಣ್ಣನ ಜೊತೆ ಮಾತನಾಡುತ್ತಿರುವುದು ನೋಡಿ ತಕ್ಷಣ ಅಲ್ಲಿಗೆ ಓಡಿದಳು. ಇವಳು ಹತ್ತಿರ ಬರಲು ಅವಳ ಅಣ್ಣ ಮನಸ್ಸು ಪೂರ್ತಿ ಅಸಮಾಧಾನದಿಂದ ಕುದಿಯುತ್ತಿತ್ತು. ಅಮ್ಮನ ಪರಿಸ್ಥಿತಿಗೆ ಇವಳೇ ಕಾರಣ ಎಂಬ ಭಾವ ಅವನಿಗೆ. ಅಣ್ಣ ತಂಗಿಯರ ಮನಸ್ಸು ಈಗ ಒಬ್ಬರ ಮೇಲೆ ಒಬ್ಬರು ಆರೋಪ ಹಾಕುವುದರಲ್ಲಿ ತಲೀನ ಆಗಿರುವುದು ಸತ್ಯ.
ನೋಡಿ, ಈಗ ನಿಮ್ಮ ಅಮ್ಮ ಆರಾಮಿದ್ದಾರೆ. ನೀವು ತಕ್ಷಣ ಕರ್ಕೊಂಡು ಬಂದಿದ್ದಕ್ಕೆ ಅಂತ ದೊಡ್ಡ ಪ್ರಾಬ್ಲಮ್ ಏನೂ ಆಗಿಲ್ಲ. ಆಪರೇಷನ್ ಆಗಲೇಬೇಕು. ಒಂದು ತಿಂಗಳ ಒಳಗೆ ಮಾಡಿಸಿದರೆ ತುಂಬ ಒಳ್ಳೆಯದು. ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ. ಯೋಚನೆ ಮಾಡಿ ಆಮೇಲೆ ಹೇಳಿ. ಯಾವುದೇ ಒತ್ತಡ ತರುವಂತಹ ಮಾತು ಅವರಲ್ಲಿ ಆಡಬೇಡಿ. ಹಾಗೆ ಅಂದವರೇ ಅಲ್ಲಿಂದ ಮರೆಯಾಗಿದ್ದರು. ಎಲ್ಲ ನಿನ್ನಿಂದಾನೆ, ಹಾಗೆ ಬೈಯಬೇಕು ಎಂದು ಅವಳ ಹತ್ತಿರ ಬಂದವನು ಅಲ್ಲಿ ಪ್ರಸನ್ನನನ್ನು ನೋಡಿ ಸುಮ್ಮನಾದ. 2 ದಿನ ಯಾರ ಹತ್ತಿರವೂ ಮಾತನಾಡದ ಪರಿಸ್ಥಿತಿಯಲ್ಲಿ ಇದ್ದರು ಅಕ್ಷರ. ಅಣ್ಣ ತಂಗಿ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ತುಂಬ ನಿಧಾನ ಧ್ವನಿಯಲ್ಲಿ ಮಗನನ್ನು ಕರೆದಿದ್ದರು. ತುಂಬ ಮಾತನಾಡುವುದಿಲ್ಲ. ಅವರಿಗೆ ಸಂಬಂಧಗಳು ಕಹಿ ಆಗುತ್ತಿರುವುದು ನೋಡಲು ಸಾಧ್ಯವಾಗುತ್ತಿಲ್ಲ. ಎಲ್ಲವೂ ಸರಿ ಮಾಡುವ ದೊಡ್ಡದೊಂದು ಜವಾಬ್ದಾರಿ ಅವರ ಮೇಲಿತ್ತು. ಇಬ್ಬರನ್ನು ತಮ್ಮ ಬೆಡ್ಡಿನ ಪಕ್ಕದಲ್ಲಿ ಕೂರಿಸಿಕೊಂಡು, ಸಂಬಂಧಗಳನ್ನು ಹೇಗೆ ಗೊತ್ತಾ, ಹಾಲು ಇದ್ದ ಹಾಗೆ ಒಂದು ಚೂರು ಹುಳಿ ಹಿಂಡಿದರೂ ಒಡೆದು ಹೋಗುತ್ತದೆ. ಹೌದು, ಒಂದು ಹನಿ ಮಜ್ಜಿಗೆ ಹಾಕಿದ್ದರೆ ಮೊಸರು ಆಗಬಹುದು. ಹಾಗೆ ಒಡೆದು ಹೋದರೆ ತೆಗೆದು ಹೊರಗೆ ಬಿಸಾಕಬೇಕು. ಹೀಗೆ ಯೋಚನೆ ಮಾಡುವ ಬದಲು ಅದರಿಂದ ಯಾವುದಾದರೂ ಸಿಹಿ ಕೂಡ ತಯಾರಿಸಬಹುದು. ಯೋಚನೆ ಲಹರಿ ಯಾವ ರೀತಿ ಮಾಡ್ತೀವಿ ಅಂತ ತುಂಬ ಮುಖ್ಯ. ಹಾಲು ಹಾಳಾಯಿತು ಅಂತ ತೆಗೆದು ಹೊರಗೆ ಬಿಸಾಕುವ ಬದಲು ಯಾವುದಾದರೂ ಸಿಹಿ ಪದಾರ್ಥ ತಯಾರಿಸಬಹುದು ಅಲ್ವಾ? ಹಾಗೆ ಸಂಬಂಧಗಳು ಕಹಿ ಮಾಡಿಕೊಂಡು ಮನಸ್ಸುಗಳನ್ನು ದೂರ ತಳ್ಳೋ ಬದಲು ಒಂದು 5 ನಿಮಿಷ ಅವರ ಯೋಚನೆ ಲಹರಿಯಿಂದ ಕೂಡ ಯೋಚಿಸಬಹುದು ಅಲ್ವಾ ಪುಟ್ಟ? ನಿನ್ನ ತಂಗಿ ಇಷ್ಟೊಂದು ಸೂಕ್ಷ್ಮವಾಗಿ ಬರೀ ಕಾಲ್ಪನಿಕ ಜಗತ್ತಲ್ಲಿ ಬದುಕಲು ಕಾರಣ ನೀನು, ನಿನ್ನ ಅಪ್ಪನೇ ಕಾರಣ. ಅಷ್ಟೇ ಅಲ್ಲ, ಮದುವೆ ವಿಷಯದಲ್ಲಿ ಅವಸರ ಮಾಡಿದ್ದು ನೀನೇ. ಯಾವ ಹೆಣ್ಣಿಗೂ ಅಸ್ತಿತ್ವದ ಪ್ರಶ್ನೆ ಹುಟ್ಟಬಾರದು. ಆದರೆ ನನ್ನ ಮಗಳ ಮನಸ್ಸಲ್ಲಿ ಅಸ್ತಿತ್ವದ ಪ್ರಶ್ನೆ ಬೃಹತ್ಕಾರವಾಗಿ ದಿನ ಕಾಡ್ತಾ ಇದೆ. ನಿಂಗೆ ನಿನ್ನ ಮನೆ ಈಗೊಂದು ಮನೆ ಇದೆ, ಅಸ್ತಿತ್ವವಿದೆ. ಆದರೆ ನಿನ್ನ ಹೆಂಡತಿಗೆ, ತಂಗಿಗೆ ಯಾಕೆ? ಪ್ರತಿಯೊಂದು ಹೆಣ್ಣಿಗೂ ಮನಸ್ಸಲ್ಲಿ ದೊಡ್ಡದೊಂದು ಪ್ರಶ್ನೆ ಕಾಡುತ್ತಲೇ ಇರುತ್ತದೆ, ನನ್ನ ಅಸ್ತಿತ್ವ ಎಲ್ಲಿ ಎಂದು. ಆ ಕಾಡುವಿಕೆ ಮನಸ್ಸಲ್ಲೇ ಪ್ರಶ್ನೆಗಳಾಗಿ ತಮ್ಮಲ್ಲಿ ಉತ್ತರಿಸಿಕೊಂಡು ಜೀವನ ನಡೆಸುತ್ತಿರುತ್ತಾರೆ. ಹಾಗೆ ಕೆಲವರು ಒಬ್ಬರು ಉತ್ತರ ಸಿಗದೆ ಒದ್ದಾಡುವುದು ಸತ್ಯ. ಸೊಸೆಯನ್ನು ಕೇಳುತ್ತಾರೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ನೀನು. ಹುಟ್ಟಿ ಬೆಳೆದ ಮನೆಗೆ ಅತಿಥಿ ರೂಪದಲ್ಲಿ ಹೋಗಬೇಕು ಅಂದರೆ ಎಷ್ಟು ಸಂಕಟ ಆಗುತ್ತೆ, ಹೌದು ತಾನೆ? ಒಂದು ಕ್ಷಣ ತಲೆ ತಗ್ಗಿಸಿದಳು. ಅವತ್ತು ವಿನುತಾಗೆ ಏನಂದೆ ನೀನು? ನಿನ್ನ ಗಂಡನ ಮನೆಯಲ್ಲಿ ದರ್ಬಾರ್ ಮಾಡು, ನನ್ನ ಮನೆಯಲ್ಲಿ ಅಲ್ಲ ಅಂತ ಕೋಪದಲ್ಲಿ ಹೇಳಿದ ಮಾತು. ಅದೇ ಸ್ವಲ್ಪ ದಿನದ ಕೆಳಗೆ ನನ್ನ ಪ್ರೀತಿ ಆರೋಗ್ಯ ಹೊಟ್ಟೆಗೆ ಹಾಳಾದಾಗ ಮದುವೆ ಆದಮೇಲೆ ಅಮ್ಮ ನಾನು ಯಾರೂ ಬೇಡ ಅಲ್ವಾ ಅಂತ ನೋಡು ನೀನು ಎಷ್ಟು ಸ್ವಾರ್ಥಿ ಅಂತ. ಆ ಮಾತು ನಿನ್ನ ತಂಗಿಗೆ ಹೇಳಿದೆ, ದೊಡ್ಡ ಸ್ವಾರ್ಥಿ ನೀನು ಅಂತ. ಎಲ್ಲರೂ ಕೂಡ ಒಂದು ಸಮಯದಲ್ಲಿ ಸ್ವಾರ್ಥಿಗಳಾಗ್ತಾರೆ ಕಣೋ. ಹಾಗಂತ ಅವರ ಬದುಕನ್ನು ವಿಮರ್ಶೆ ಮಾಡೋದು ಯಾವ ನ್ಯಾಯ ಹೇಳು? ಹಲವಾರು ಪ್ರಶ್ನೆಗಳನ್ನು ಹುಟ್ಟು ಹಾಕುವ ಮನಸ್ಸುಗಳಿಗೆ ಒಬ್ಬಳು ತಾಯಿಯಿಂದ ಉತ್ತರ ಸಿಗಬಹುದಾ? ಕಾಲ್ಪನಿಕ ಜಗತ್ತು ಕ್ಷಣಿಕ ಎಂದು ವಾಸ್ತವದ ಜಗತ್ತನ್ನು ಅರ್ಥೈಸುವರ ಅಕ್ಷರ ತಮ್ಮ ಮಗಳಿಗೆ, ನಿನ್ನ ತಂಗಿ ಹಠಮಾರಿ, ಮುಂಗೋಪಿ, ಪ್ರತಿಯೊಂದು ತನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಾಳೆ, ಪ್ರತಿಯೊಂದು ತನ್ನ ಕಲ್ಪನೆ ಒಳಗೆ ಬಂಧಿಸಿಕೊಳ್ಳುತ್ತಾಳೆ. ತನ್ನ ಅಪ್ಪನ ಪಡಿ ಹಚ್ಚು ಅವಳು ವಾಸ್ತವಕ್ಕಿಂತ ಕಲ್ಪನೆ ಬದುಕನ್ನು ಇಷ್ಟಪಡುತ್ತಾಳೆ. ನನ್ನಂತೆ ಎಲ್ಲರೂ ಇರಬೇಕು ಎನ್ನುವ ಹುಚ್ಚು ಪರಿಕಲ್ಪನೆ ಅವಳಿಗೆ. ತನ್ನನ್ನು ಮದುವೆಯಾಗೋ ಹುಡುಗ ಅಪ್ಪನಂತೆ ಇರಬೇಕು, ಅಪ್ಪನಂತೆ ಪ್ರೀತಿಸಬೇಕು ಅಂತ ಯೋಚನೆ ಮಾಡಿದವಳು. ಇದಕ್ಕೆಲ್ಲ ಕಾರಣ ಯಾರು? ಆಗ ಅವರು, ಆಮೇಲೆ ನೀನು. ಒಂದೇ ಸಾರಿ ಅವಳನ್ನು ಹೊರಗಿನವ್ರ ಥರ ನೋಡಿದರೆ ಹೇಗೆ ಸಹಿಸಿಕೊಳ್ತಾಳೆ ಯೋಚನೆ ಮಾಡು. ಪ್ರೀತಿ ಅವಳ ಕಣ್ಣಿಗೆ ಕೆಟ್ಟವಳ ಥರ ಕಾಣೋಕೆ ಕಾರಣ ಯಾರು? ನೀನೇ. ಪ್ರೀತಿನ ಮದುವೆಯಾದ ಮೇಲೆ ವಿನುತಾಳ ಪೂರ್ತಿ ನಿರ್ಲಕ್ಷ್ಯ ಮಾಡಿದೆ. ಒಂದು ಸಂಬಂಧಕ್ಕೆ ಇಂಪಾರ್ಟೆಂಟ್ ಕೊಡೋಕೆ ಹೋಗಿ ಮತ್ತೊಂದು ಸಂಬಂಧ ಕಳಚಿದ್ದು ಯಾವ ನ್ಯಾಯ? ತವರಿನ ಸಂಬಂಧ ಶಾಶ್ವತವಾಗಿ ಮನೆ ಹೆಣ್ಣು ಮಕ್ಕಳಿಗೆ ಬೇಕೇ ಬೇಕು. ಅಲ್ಲೆಲ್ಲೋ ನನಗಾಗಿ ಮಿಡಿಯುತ್ತಿರುವ ಜೀವಗಳಿದೆ ಎಂಬ ಭಾವ ಶಾಶ್ವತವಾಗಿರಬೇಕು. ನನಗೆ ಎಲ್ಲೂ ಕೂಡ ನನ್ನದೇ ಬಾಂಧವ್ಯ ಇಲ್ಲ ಅನ್ನೋ ಭಾವನೆ ಮೂಡಿಸಬಾರದು. ಪ್ರೀತಿ, ನಾನು ಹೇಳ್ತೀನಿ ಕೇಳಿಸ್ಕೊ. ನಿನಗೆ ತವರು ಮನೆ ದೂರ ಅನ್ನೋ ಭಾವನೆ ಬರದೇ ಇರೋ ಹಾಗೆ ನಿನ್ನ ಫ್ಯಾಮಿಲಿ ನೋಡಿಕೊಂಡಿದ್ದಾರೆ, ನಿಜ ತಾನೇ? ಹಾಗೆ ನನ್ನ ಮಗಳು ಆಸೆ ಪಡೋದ್ರಲ್ಲಿ ತಪ್ಪು ಏನು ಅತ್ತೆ? ಹಾಗಾದರೆ ನಿಮ್ಮ ಮಗಳಿಗೆ ಇರುವ ಸ್ಥಾನ ನನಗಿಲ್ವ ಅಂತ ಕೇಳಬೇಡ. ಈ ಮನೆಯ ಶಾಶ್ವತ ಅಡಿಪಾಯ ನೀನೇ, ಈ ಮನೆ ಲಕ್ಷ್ಮಿ ಕೂಡ ನೀನೇ. ಆದರೆ ಮನೆ ಮಗಳಿಗೂ ಸ್ವಲ್ಪ ಪ್ರೀತಿ, ತವರಿನ ಬಾಂಧವ್ಯ ನಿನ್ನಿಂದ ಉಳಿಬೇಕು. ನನಗೊಂದು ಕಷ್ಟಕ್ಕೂ ಸುಖಕ್ಕೂ ಜೊತೆಗಿರುವ ಒಂದು ಬಂಧ ಇದೆ ಅಂತ ಅವಳಿಗನ್ನಿಸಬೇಕು ಕಣೋ. ಒಂದು ಕ್ಷಣ ಮನೆ ಮಗಳಾಗಿ ಯೋಚನೆ ಮಾಡು, ಆಗ ನಿಮ್ಮಿಬ್ಬರ ತಪ್ಪು ಅರಿವಾಗುತ್ತೆ. ಅಷ್ಟು ಹೇಳಿ ಕಣ್ಮುಚ್ಚಿ ಮಲಗಿ ಬಿಟ್ಟರು. ಅವರಿಗೂ ತಿಳಿದಿದೆ ಮಗ ಸೊಸೆ ಕಲ್ಲು ಮನಸ್ಸಿನವರು ಅಲ್ಲ ಎಂದು. ನಾನು ಬದುಕಿನ ಪಯಣ ಮುಗಿಸಿದರೆ ಮಗಳಿಗೆ ತವರಿಲ್ಲ ಎಂಬ ಭಾವ ಮೂಡಬಾರದೆಂಬ ಉದ್ದೇಶದಿಂದ ಅವರಿಬ್ಬರಿಗೂ ತಮ್ಮ ತಪ್ಪಿನ ಅರಿವು ಮೂಡಿಸಿದರು. ಅಲ್ಲೇ ಇದ್ದ ನರ್ಸ್ ಅವರಿಬ್ಬರನ್ನು ಹೊರಗೆ ಹೋಗಲು ಹೇಳಿದ್ದರು. ಒಂದು ಮಾತನಾಡದೆ ಹೊರಗೆ ಬಂದು ಕುರ್ಚಿ ಮೇಲೆ ಕುಳಿತಾಗ ಇಬ್ಬರಿಗೂ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ತಾನು ಮದುವೆ ಎಂಬ ಬಂಧದಲ್ಲಿ ಬಂದಿಯಾದ ಮೇಲೆ ಹೆಂಡತಿಗೆ ಸಮಯ ಕೊಡುವ ಭರದಲ್ಲಿ ತನ್ನ ತಂಗಿಯ ಮನದ ಮಾತು ಕೇಳಿದಷ್ಟು ಮರೆತಿದ್ದು ಸತ್ಯ ಎಂಬುದು ಅರಿವಾಗಿತ್ತು. ಪ್ರೀತಿಗೂ ಕೂಡ ತಾನು ಅತ್ತಿಗೆಯಾಗಿ ಪ್ರೀತಿಯ ನಾದಿನಿಗೆ ಸ್ವಲ್ಪ ಪ್ರೀತಿ ಅವಳಿಗೆ ಸಲ್ಲಬೇಕಿದ್ದ ಗೌರವ ಕೊಡುವುದರಲ್ಲಿ ಎಲ್ಲೋ ಎಡವಿದೆ ಎಂಬ ಭಾವ ಮೂಡಿದ್ದು ಸತ್ಯ. ಮತ್ತೆ 2 ದಿನ ಹಾಗೆ ಕಳೆದೇ ಹೋಗಿತ್ತು. ಆಸ್ಪತ್ರೆಯ ವನವಾಸ ಮುಗಿದಿರಲಿಲ್ಲ ಅಕ್ಷರ ಅವರಿಗೆ. ವಿನುತ ಹತ್ತಿರ ಮಾತು ಪೂರ್ತಿ ನಿಲ್ಲಿಸಿಬಿಟ್ಟಿದ್ದರು. ಅಷ್ಟೊಂದು ಅವಳ ಮೇಲೆ ವಿಮುಖ ಮನಸ್ಸಾಗಲು ಕಾರಣವೂ ಇತ್ತು. ಅವಳಾಡಿದ ಮಾತೇ ಹಾಗಲ್ಲವೇ? ನಿನಗೆ ಮಗನ ಮೇಲಿರುವ ಪ್ರೀತಿ ನನ್ನ ಮೇಲಿಲ್ಲ, ನನ್ನ ಆಸೆ ಕನಸುಗಳಿಗೆ ಬೆಲೆ ಇಲ್ಲ, ಅದಕ್ಕೆ ಅಂತಹ ಕಲ್ಲು ಮನಸ್ಸಿನ ವ್ಯಕ್ತಿಗೆ ಮದುವೆ ಮಾಡಿಕೊಟ್ರಿ. ಇನ್ನು ಅಂಥ ವ್ಯಕ್ತಿ ಜೊತೆ ನಾನು ಸಂಸಾರ ಮಾಡಿಕೊಂಡು ಹೋಗಲು ಸಾಧ್ಯವೇ ಇಲ್ಲ. ವಿಚ್ಛೇದನ ಬೇಕು ನನಗೆ. ಈ ಮಾತು ಅವರ ಮನಸ್ಸು ಪೂರ್ತಿ ಹಾಳು ಮಾಡಿತು. ಅಲ್ಲಿ ಆ ಕ್ಷಣವೇ ಸಿಡಿದೆದ್ದಿದ್ದ ಅವಳ ಅಣ್ಣ, ಎಷ್ಟು ಸುಲಭವಾಗಿ ಆಪಾದನೆ ಹಾಕ್ತಿದ್ಯಾ ಅಲ್ವಾ ನನ್ನ ಅಮ್ಮನ ಮೇಲೆ? ಅಮ್ಮ ಹೇಳಿದ್ಲು ಅಲ್ವಾ ನಿನಗೆ ಮದುವೆಗೂ ಮೊದಲು ಸ್ವಲ್ಪ ಯೋಚಿಸುವಂತ? ಹೌದು, ನಾನಾದರೂ ಅವಸರ ಮಾಡಿದೆ, ಆದರೆ ಅಮ್ಮ ವಿರೋಧ ಮಾಡಿದ್ರು ಅಲ್ವಾ? ನೀನು ಏನು ಮಾತಾಡ್ತಿದ್ದೀಯಾ ಅನ್ನೋ ಪರಿಜ್ಞಾನ ಇರಲಿ ವಿನುತಾ. ಅವರು ಸರಿಯಾಗಿ ಹೇಳಿದ. ತಾಯಿ ಮೇಲೆ ಆಗಲಿ ಅಥವಾ ತನ್ನ ಮೇಲೆ ಆಗಲಿ ಅವಳು ಆಪಾದನೆ ಹಾಕಿದ್ದು ಸಹಿಸಲಾಗಲಿಲ್ಲ. ಅಣ್ಣ ಅತ್ತಿಗೆ ಹತ್ತಿರ ಅಷ್ಟು ಸಮಯ ಮಾತನಾಡಿದ ಅಮ್ಮ ನನ್ನ ಹತ್ತಿರ ಮಾತನಾಡದೇ ಇರುವುದು ಮನಸ್ಸು ಮತ್ತಷ್ಟು ಯೋಚನೆಗೆ ಒಳಗಾಗಿತ್ತು. ಕಲ್ಲಿನಂತೆ ಕುಳಿತು ಬಿಟ್ಟಿದ್ದಳು ಆಸ್ಪತ್ರೆಯ ಕುರ್ಚಿಯಲ್ಲಿ. ಕಣ್ಣಂಚು ಒದ್ದೆಯಾಗಿತ್ತು ಅತ್ತಿದ್ದಕ್ಕೆ ಸಾಕ್ಷಿಯಾಗಿ. ಪ್ರಸನ್ನ ಅವಳ ಹತ್ತಿರ ಬಂದು ಕೂತು, ಯಾಕೆ ವಿನುತಾ, ಅಮ್ಮ ಹುಷಾರಾದರು ಅಲ್ವಾ, ಇನ್ನು ಅಳೋದೇಕೆ? ಆಪರೇಷನ್ ಆದಮೇಲೆ ಪೂರ್ತಿ ಆರೋಗ್ಯವಾಗಿ ಇರುತ್ತಾರೆ. ನೀನು ಈ ರೀತಿ ಯೋಚನೆ ಮಾಡೋದ್ರಿಂದ ಏನು ಸರಿಯಾಗಲ್ಲ. ನೀನು ಇಷ್ಟು ನೋವಲ್ಲಿದ್ದರೆ ನಿಮ್ಮ ಅಣ್ಣನ ಪರಿಸ್ಥಿತಿ ಏನೇಳು? ತಕ್ಷಣ ಅವನ ಮುಖ ನೋಡಿದಳು. ಮೊದಲ ಬಾರಿ ಅಷ್ಟು ಸಮಾಧಾನವಾಗಿ ಅವಳ ಹತ್ತಿರ ಮಾತನಾಡುತ್ತಿರುವುದು ಹೀಗೆ ಅನಿಸಿತು.
ಅವಳಿಗೆ. ಆದರೆ ಒಂದು ಕ್ಷಣ ಅವಳು ಯೋಚನೆ ಮಾಡಲಿಲ್ಲ. ಯಾವ ವ್ಯಕ್ತಿಯ ಮೇಲೆ ಕಹಿ ಭಾವನೆ ಮೂಡುತ್ತದೆಯೋ ಆ ವ್ಯಕ್ತಿಯ ಪ್ರತಿಯೊಂದು ನಡೆ ತಪ್ಪಾಗಿ ತಿಳಿದುಕೊಳ್ಳುವುದು ಮನಸ್ಸು ಎಂದು. ಚುಚ್ಚು ಮಾತನಾಡಿದರೂ ಮಾತು ಮರೆತು ಬಿಡುತ್ತಾರೆ. ಆದರೆ ಆಡಿಸಿಕೊಂಡವರು ಕೊನೆಯವರೆಗೂ ಮನಸ್ಸಿನಲ್ಲಿಟ್ಟುಕೊಂಡು ನೋವಿನ ಬೇಗುದಿಯಲ್ಲಿ ಒದ್ದಾಡುವುದಂತೂ ಸತ್ಯ. ಅದಕ್ಕೆ ಹೇಳುವುದು ಒಂದೊಂದು ಮಾತು ಕೂಡ ಆಡುವಾಗ ಯೋಚಿಸಿ ಮಾತನಾಡಬೇಕು ಎಂದು. ಕೋಪದಲ್ಲಿ ಹೇಳಿದ ಮಾತು ಅದೆಷ್ಟೇ ಪ್ರಾಯಶ್ಚಿತ್ತ ಪಟ್ಟರೂ ಆಡಿದ ಮಾತು ವಾಪಸ್ ತೆಗೆದುಕೊಳ್ಳಲು ಸಾಧ್ಯವಿದೆಯೇ? ಅದರಲ್ಲೂ ನಮ್ಮನ್ನೇ ಜೀವ ಜೀವನ ಎಂದುಕೊಂಡವರಿಗೆ ಪದೇ ಪದೇ ಮನಸ್ಸಿಗೆ ಪೆಟ್ಟು ಕೊಟ್ಟರೆ ಕಲ್ಲಾಗಿ ಬಿಡಬಹುದು, ಕರಗಿಸಲಾಗದಷ್ಟು. ಇಲ್ಲಿ ವಿನುತಾ ಕೂಡ ಅಷ್ಟೇ. ಅಕ್ಷರ ಅವರ ಮನಸ್ಸು ಒಡೆದು ಹೋಗುವಂಥ ಮಾತುಗಳನ್ನೆಲ್ಲ ಆಡಿಬಿಟ್ಟಿದ್ದಳು. ಅದಕ್ಕೆ ಹೇಳುವುದು, ಕೋಪಗೊಂಡ ಮನಸ್ಸು ಹಾಗೆ ಶಾಂತವಾಗಲು ನಾವೇ ಬಿಡಬೇಕು. ಅಸಹಾಯಕ ಸಿಟ್ಟು ಅಮಾಯಕರ ಮೇಲೆ ತೋರಿಸಿದ್ದರೆ ಮುಂದಾಗುವ ಅನಾಹುತ ಊಹಿಸಲು ಅಸಾಧ್ಯವಾದದ್ದು. ಅಮ್ಮನ ಈ ರೀತಿಯ ನಿರ್ಲಿಪ್ತ ಭಾವ ಸಹಿಸಿಕೊಳ್ಳಲಾಗಲಿಲ್ಲ. ಹೋಗಿ ಕೇಳಿ ಬಿಡುವೆ ಹೀಗೆಂದುಕೊಂಡರೂ ಅವಳ ಆರೋಗ್ಯ ಹಿಂಜರಿಯುವಂತೆ ಮಾಡಿತು ವಿನುತಾಳಿಗೆ. ಅವಳ ಅಣ್ಣ ಅಮ್ಮನ ಹತ್ತಿರ ಮಾತನಾಡಿ ಬಂದವನು ವಿನುತಾಳ ತಲೆ ಕೂದಲು ಪ್ರೀತಿಯಿಂದ ಸವರಿ ಹೋಗಿದ್ದ ಅಷ್ಟೆ, ಮತ್ತೆ ಮಾತೇ ಆಡಲಿಲ್ಲ. ಇದು ಇನ್ನೂ ಅವಳನ್ನು ಕುಗ್ಗಿಸುವಂತೆ ಮಾಡಿದ್ದು. ಪ್ರಸನ್ನ ಇವಳ ಮೌನ ನೋಡಿ ಅಲ್ಲಿಂದ ಎದ್ದು ಹೋಗಿದ್ದ. ಅವನು ಹೋಗುವ ದಾರಿಯನ್ನೇ ನೋಡುತ್ತಾ ನಿಂತ ಅವಳ ಮನಸ್ಸಲ್ಲಿ ಸರಿ ತಪ್ಪುಗಳ ಅನ್ವೇಷಣೆ ನಡೆಯುತ್ತಲೇ ಇತ್ತು. ಅಂದು ಸಂಜೆ 6 ಗಂಟೆ ಆಗಸ್ತ್ಯ ಮನೆಗೆ ಹೋಗಿದ್ದಳು ವಿನುತಾ. ಅವಳ ಅಣ್ಣ ಕೂಡ ಹೊರಗೆ ಹೋಗಿದ್ದ. ಪ್ರಸನ್ನ ನಾನಿರುವುದಾಗಿ ನಿಮ್ಮ ಕೆಲಸ ಮುಗಿಸಿಕೊಂಡು ಬನ್ನಿ ಎಂಬ ಮಾತಿಗೆ ಅವನ ಮೇಲೆ ಜವಾಬ್ದಾರಿ ಬಿಟ್ಟು ಹೋಗಿದ್ದರು. ವಾರ್ಡೊಳಗೆ ಹೋಗಿ 5 ನಿಮಿಷ ಅತ್ತೆ ಹತ್ತಿರ ಮಾತನಾಡಿದ್ದು. ಅವರ ಪ್ರಶ್ನೆಗೆ ಉತ್ತರವಿಲ್ಲದೆ ಹೊರಗೆ ಬಂದಿದ್ದ. ಅವರು ಆಡಿದ ಮಾತುಗಳೆಲ್ಲ ಅರಗಿಸಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಯಿತು. ಮನಸ್ಸು ಮನ್ವಂತರ ಸರಿತಪ್ಪುಗಳ ಅನ್ವೇಷಣೆ ಜೊತೆ ತಲೆ ಮೇಲೆ ಕೈ ಒತ್ತು ಕೂತು 1 ಗಂಟೆ ಆಗಿತ್ತು. ವಿನುತ ಬಂದ ಕೂಡಲೇ ಕ್ಷಣ ವಾಸ್ತವ ಅರಿವಾದಂತೆ ಅವಳ ಮುಖ ನೋಡಿದ. ಅದು ಏನನ್ನಿಸಿತೋ ಅವನ ಮನಸ್ಸಿಗೆ ಒಂದು ಮಾತನಾಡದೆ ಅಲ್ಲಿಂದ ಎದ್ದು ಹೋಗಿಬಿಟ್ಟಿದ್ದ. ಅವನ ಮನಸ್ಸನ್ನು ಭಾವ ಸಂಘರ್ಷ ಅವನಿಗೆ ಮಾತ್ರ ಗೊತ್ತು. ನಿಮಗೆ ವಿಚ್ಛೇದನ ಕೊಡಬೇಕು ಅಂದುಕೊಂಡಿದ್ದಾಳೆ ವಿನುತಾ. ಅದಕ್ಕೆ ಕಾರಣ ನೀವೇ, ನಿಮ್ಮ ನಡೆ. ಒಮ್ಮೆ ಹೃದಯವೇ ನಡುಗಿತು ಅವನಿಗೆ. ಪ್ರಶ್ನಾರ್ಥಕವಾಗಿ ನೋಡಿದ್ದ ತನ್ನ ಅತ್ತೆಯನ್ನು. ನೋಡಿ, ಈಗಲೂ ನೀವು ಮಾತನಾಡಲ್ಲ, ಅದೇ ನಿರ್ಲಿಪ್ತ ಮುಖ ಭಾವನೆಗಳನ್ನು ವ್ಯಕ್ತಪಡಿಸಿಲ್ಲ ಅಂದರೆ ಯಾರಿಗೂ ಅರ್ಥ ಆಗಲ್ಲ. ಅದರಲ್ಲೂ ಹುಚ್ಚು ಪರಿಕಲ್ಪನೆಗಳನ್ನು ಹೊತ್ತಿರುವ ನನ್ನ ಮಗಳಿಗೆ. ಹೌದು, ದಾಂಪತ್ಯ ಅಂದರೆ ಒಂದು ಸುಮಧುರ ಬಂಧ, ಯಾವಾಗಲೂ ಅದನ್ನು ವ್ಯಕ್ತಪಡಿಸುತ್ತಾ ಕೂರಕ್ಕಾಗಲ್ಲ. ಕಷ್ಟ ಸುಖದಲ್ಲಿ ಹೆಗಲಾದರೂ ಜೀವನದ ಮಹೋನ್ನತ ಘಟ್ಟದಲ್ಲಿ ಜೊತೆಯಾಗಿ ನಿಂತ್ಕೊಂಡ್ರೆ ಅಷ್ಟೇ ಸಾಕು, ನಮ್ಮ ಭಾವ ಪ್ರೀತಿಯ ಕಡೆಗೆ ಎಷ್ಟಿದೆ ಎಂದು ಗೊತ್ತಾಗಲು. ಆದರೆ ಕೆಲವೊಬ್ಬರಿಗೆ ವ್ಯಕ್ತಪಡಿಸಲೇಬೇಕು. ನಿಮ್ಮ ಕಣ್ಣಿನ ಭಾಷೆ, ನಿಮ್ಮ ಕಾಳಜಿ ಅರ್ಥ ಆಗೋಲ್ಲ, ತಪ್ಪು ತಿಳುವಳಿಕೆ ಮೂಡುವುದೇ ಜಾಸ್ತಿ. ಅವರಿಗೆ ನನ್ನ ಮೇಲೆ ಪ್ರೀತಿ ಕಾಳಜಿ ಇಲ್ಲ ಅಂತ. ನನ್ನ ಮಗಳು ಬಣ್ಣ ಬಣ್ಣ ಕನಸು ಹೊತ್ತಿದ್ಲು ಮದುವೆಗಿಂತ ಮುಂಚೆ. ನಿಮ್ಮ ಕೆಲಸದ ಒತ್ತಡ ನನಗೆ ಅರ್ಥ ಆಗುತ್ತೆ, ಆದರೆ ನನ್ನ ಮಗಳಿಗೆ ಅರ್ಥ ಆಗಲ್ಲ. ಯಾಕಂದರೆ ಅವಳು ಬೆಳೆದ ಪ್ರಪಂಚವೇ ಹಾಗೆ. ಅಪ್ಪನ ಪ್ರಪಂಚ ಜಾಸ್ತಿ ನೋಡಿದ್ದು, ಅವರಿದ್ದಿದ್ದು ಹಾಗೆ. ಯಾವಾಗಲೂ ಪ್ರೀತಿ ವ್ಯಕ್ತಪಡಿಸುತ್ತಾ ವಾರಕ್ಕೊಂದು ದಿನವಾದರೂ ಹೊರಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ನನ್ನಡೆ ಇದ್ದ ಪ್ರೀತಿಯನ್ನು ಮಕ್ಕಳಿದ್ದಾರೆ ಎಂಬುದು ಯೋಚಿಸದೆ ವ್ಯಕ್ತಪಡಿಸುತ್ತಿದ್ದರು. ನನ್ನ ಮಗಳು ಕನಸು ಕಂಡಿದ್ದು ಅಪ್ಪನಂತ ಪ್ರೀತಿಸುವ ಪರಿಕಲ್ಪನೆಯ ರಾಜನನ್ನು. ಆದರೆ ಅಪಾರ ಪ್ರೀತಿ ನೀವು ತೋರಿಸಿದ್ದರೂ ಪ್ರಯೋಜನ ಏನು? ಬರೀ ಕಣ್ಣಿನ ಭಾಷೆ, ಕಾಳಜಿ ಇಷ್ಟೇ. ವ್ಯಕ್ತಪಡಿಸಲೇ ಇಲ್ಲ ಅವಳಿಗೆ ನೀವು ಭಾವನೆಗಳನ್ನು, ಅವಳಿಗಾಗಿ ಸಮಯ ಕೊಡಲೇ ಇಲ್ಲ. ನಾ ಹೇಳಿದ್ದಲ್ಲಿ ತಪ್ಪಿಲ್ಲ ಅಲ್ವಾ? ಪ್ರಸನ್ನ ಏನೂ ಮಾತನಾಡಲಿಲ್ಲ. ಯಾಕೆಂದರೆ ವಾಸ್ತವದ ಕನ್ನಡಿ ಅವನ ಮುಂದೆ ತೆರೆದಿಟ್ಟಿದ್ದರು. ನಿಮ್ಮದು ವಾಸ್ತವ ಜೀವನ, ಆದರೆ ಅವಳದು ಕಲ್ಪನೆ ಜೀವನ. ನಿಮ್ಮ ವ್ಯಕ್ತಿತ್ವ ಬಿಡಿ ಅಂತ ಹೇಳ್ತಾ ಇಲ್ಲ, ಆದರೆ ಅವಳ ಆಸೆ ಕನಸುಗಳಿಗೆ ಸ್ವಲ್ಪ ಆದರೂ ರೆಕ್ಕೆ ಹಾಗೆ ಅಂತ ಕೇಳಿಕೊಳ್ಳುತ್ತಿದ್ದೇನೆ ಅಷ್ಟೇ. ಇಲ್ಲ, ನನ್ನ ಮಗಳು ತುಂಬ ಹಠಮಾರಿ, ನಿಮ್ಮಿಂದ ತುಂಬ ದೂರ ಹೋಗಬಹುದು, ಯೋಚನೆ ಮಾಡಿ. ಅವನು ನಡೆದುಕೊಂಡು ಹೋಗುತ್ತಿದ್ದರೂ ಅತ್ತೆಯ ಮಾತೆ ಕಿವಿ ತುಂಬ ಮಾರ್ದನಿಸುತ್ತಿತ್ತು. ಸ್ವಲ್ಪ ಹೊತ್ತು ಬೆಂಚಿನ ಮೇಲೆ ಕೂತಿದ್ದಳು. ಮನಸ್ಸು ಮಾತ್ರ ಒಮ್ಮೆ ಅಮ್ಮನ ಹತ್ತಿರ ಹೋಗಿ ತಾನೇ ಮಾತನಾಡಲಿ ಎಂದು ಅನಿಸುತ್ತಿತ್ತು. ಕೊನೆಗೂ ತನ್ನ ಮನಸ್ಸನ್ನು ಹತ್ತಿಕ್ಕಲಾಗದೆ ನಿಧಾನವಾಗಿ ಅಮ್ಮ ಇದ್ದ ವಾರ್ಡಿಗೆ ಹೋಗಿದ್ದಳು. ಅಲ್ಲಿ ತನಕ ಪುಸ್ತಕ ಓದುತ್ತಾ ಕೂತಿದ್ದವರು ಮಗಳು ಬಂದಿದ್ದು ನೋಡಿ ನಾಟಕದ ನಿದ್ರೆ ಅಲ್ಲಿ ಕನ್ನಡಿಯಲ್ಲಿ ಮಗಳು ಬರುವುದು ಕಂಡಿತು. ನರ್ಸ್ ಅವರಿಗಾಗಿ ನೇಮಿಸಿದ್ದು. ಆರೋಗ್ಯ ಸೂಕ್ಷ್ಮವೆಂದು ಅದಕ್ಕಾಗಿ 24 ಗಂಟೆ ಅಲ್ಲೇ ಅವರಿಗೆ ಡ್ಯೂಟಿ. ವಿನುತಾಳನ್ನು ನೋಡಲು ನರ್ಸ್ ಅಮ್ಮನ ಪಡಿಯಚ್ಚು ಎಂಬ ಭಾವ ಮೂಡಿತು. ಅವರು ಅಲ್ಲಿಂದ ಎದ್ದು ತಮಗಾಗಿ ಮೀಸಲಿದ್ದ ಚೇರಿನ ಮೇಲೆ ಒಂದು ಪುಸ್ತಕ ಹಿಡಿದು ಸುಮ್ಮನೆ ಕೂತು ಬಿಟ್ಟರು. ವಿನುತಾ ನಿಧಾನವಾಗಿ ಅಮ್ಮನ ಕೈಯನ್ನು ಹಿಡಿದುಕೊಂಡು ಕಣ್ಣಿಗೆ ಹೊತ್ತಿಕೊಂಡಳು. ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಆ ಸ್ಪರ್ಶದಿಂದಲೇ ಅರ್ಥವಾಯಿತು. ಒಮ್ಮೆ ಮನಸ್ಸು ಸಂಕಟ ಆದರೂ ಅದು ಯಾಕೋ ಮಗಳ ಮೇಲೆ ಕೋಪ ಇಳಿಯಲೇ ಇಲ್ಲ. ಅಮ್ಮ, ನಿನಗೆ ನಿದ್ರೆ ಬಂದಿಲ್ಲ ಅಂತ ಗೊತ್ತು, ಮಾತಾಡಮ್ಮ ಪ್ಲೀಸ್. ಅವಳಿಂದ ತನಕ ಏನು ಬಿಡಿಸಿಕೊಂಡು ಅವಳ ವಿರುದ್ಧ ದಿಕ್ಕಿನಲ್ಲಿ ಮುಖ ಮಾಡಿ, ನಾನು ನಿನ್ನ ಅಮ್ಮನ? ನೀ ಹಾಡಿದ ಮಾತು ಮರೆತು ಹೋಯಿತು ಅನ್ಸುತ್ತೆ ಪುಟ್ಟ. ನನಗೆ ಮಗ ಮಾತ್ರ, ನಾನು ನಿನಗೆ ಏನು ಅಲ್ವೇ ಅಲ್ಲ. ನಾನು ನಿನಗೆ ಅಮ್ಮ ಅನ್ನೋ ಪ್ರೀತಿ ಕೊಟ್ಟೇ ಇಲ್ಲ. ತುಂಬ ಭೇದ ಭಾವ ಮಾಡಿದ್ದೀನಿ ಅಲ್ವಾ? ಕ್ಷಮಿಸಿಬಿಡು ಅಮ್ಮ. ಕೋಪದಲ್ಲಿ ಅವಳು ಮಾತು ಪೂರ್ತಿ ಹಾಡುವ ಮುನ್ನವೇ ಕೋಪದಲ್ಲಿ ಮನಸ್ಸಿನ ಭಾವ ಹೊರಗೆ ಬರುವುದು ನನಗೆ ಎಲ್ಲ ಗೊತ್ತಾಯಿತು. ನನ್ನ ಮಗಳ ಮನಸ್ಸಲ್ಲಿ ನನಗಿಂತ ಸ್ಥಾನ ಕೊಟ್ಟಿದ್ದಾಳೆ ಅಂತ. ಹಾಗೆ ಅಂದವರ ಕಣ್ಣಂಚಲು ಒಂದು ಹಾನಿ ಕಣ್ಣೀರು ಸಂಕಟ. I am really sorry ಅಮ್ಮ. ಅವಳು ಅತ್ತಿಕ್ಕಲಾಗದೆ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. ಅವರ ಕೋಪ ಇಳಿದೇ ಹೋಗಿತ್ತು. ಎಷ್ಟಾದರೂ ತಾಯಿ ಹೃದಯ ಅಲ್ಲವೇ? ನಿಧಾನವಾಗಿ ಎದ್ದು ಅಲ್ಲೇ ಇದ್ದ ದಿಂಬಿನ ಆಸರೆಯಾಗಿ ಕೂತು ಮಗಳನ್ನು ಪಕ್ಕದಲ್ಲಿ ಬಂದು ಕೂರಲು ಹೇಳಿ, ಅವತ್ತು ನೀನು ಏನು ಹೇಳಿದೆ? ತಾಯಿ ಇಲ್ಲದೆ ತವರಿಲ್ಲ ಎಂಬ ಪದ ಸುಳ್ಳು, ತಂದೆ ಇಲ್ಲ ಎಂದರೂ ತವರಿಲ್ಲ ಅಂತ, ನನ್ನದೇ ಆದ ಅಸ್ತಿತ್ವವೇ ಇಲ್ಲ ಅಂತ. ಒಮ್ಮೆ ನಕ್ಕು ಬಿಟ್ಟರು. ಆ ನಗುವಿನ ಅರ್ಥ ಅವರಿಗೆ ಮಾತ್ರ ಗೊತ್ತು. 5 ನಿಮಿಷ ನನ್ನೆಲ್ಲ ಮಾತು ಸುಮ್ಮನೆ ಕೇಳಿಸ್ಕೊಬೇಕು. ನಿನಗೆ ವಾಸ್ತವ ಸತ್ಯ ಹೇಳಲೇಬೇಕು. ನನ್ನ ಮಾತು ಕಹಿಯಾದರೂ ಇದೇ ವಾಸ್ತವ. ನಿನ್ನ ಕಲ್ಪನೆ ಜೀವನ ಬರೀ ಕಲ್ಪನೆ ಅಷ್ಟೇ ಚಂದ. ಹುಟ್ಟಿದೊಂದು ಕಡೆ, ಬೆಳೆಯುವುದು ಮತ್ತೊಂದು ಕಡೆ, ಕೊನೆಗೆ ಅಸ್ತಿತ್ವ ಮತ್ತೊಂದು ಕಡೆ. ಇದು ಹೆಣ್ಣಿಗೆ ಬಂದ ವರವೋ ಶಾಪವೋ ಅದು ಅವರ ಜೀವನಕ್ಕೆ ಸಂಬಂಧಿಸಿದ್ದು. ಯಾಕೆ ಜೀವನಕ್ಕೆ ಸಂಬಂಧಿಸಿದ್ದು ಗೊತ್ತಾ? ವರವಾದರೆ ಒಳ್ಳೆ ಪತಿ, ಅವಳನ್ನು ಆರಾಧಿಸುವಂತಹ ಕುಟುಂಬ ಇದ್ದ ಕಡೆ ಅವಳಿಗೆ ಅದು ವರ. ಇದ್ಯಾವುದು ಇಲ್ಲದೆ ಬರೀ ಸಂಕಟದಲ್ಲಿ ಬದುಕುತ್ತಿದ್ದರೆ ಅದು ಅವಳಿಗೆ ಶಾಪ ಅಂತ. ಶಾಪ ಕೋಪದಿಂದ ಅವಳು ಹೊರಗೆ ಬರಲೇಬೇಕು, ತನ್ನದೇ ಅಂತ ಅಸ್ತಿತ್ವ ಕಟ್ಟಿಕೊಳ್ಳಲೇಬೇಕು. ಆದರೆ ನಿನಗೆ ಅಂತ ಯಾವ ನೋವು ಇಲ್ಲ. ನಿನ್ನ ಮನಸ್ಸಲ್ಲಿ ನೀನೇ ಪ್ರಶ್ನೆಗಳನ್ನು ಹಾಕೊಂತೀಯ. ಆ ಭಾವನೆಗಳನ್ನು ಹತ್ತಿಕ್ಕಲಾಗದೆ ಎದುರಿರುವರ ಮೇಲೆ ಮಾತಿನ ಬಾಣ ಹೂಡಿ ಅವರ ಮನಸ್ಸಿಗೂ ನೋವು ಕೊಡ್ತೀಯ.
ನಿನ್ನ ತವರು ಯಾವಾಗಲೂ ನಿನ್ನ ಬೆನ್ನ ಹಿಂದೆ ಇದ್ದೇ ಇರುತ್ತೆ ನಿನ್ನ ಕಷ್ಟ ಸುಖಕ್ಕೆ. ಆದರೆ ನಿನ್ನ ತವರು ಮನೆ ಇದು ವಾಸ್ತವ, ಕಟು ಕಹಿ ಸತ್ಯ, ಅರಗಿಸಿಕೊಳ್ಳಲೇಬೇಕು. ಅಲ್ಲಿ ನಿನ್ನ ಅತ್ತಿಗೆ ಆ ಮನೆಯ ನಿಜವಾದ ಯಜಮಾನಿ. ಇನ್ನು ಮುಂದೆ ಸ್ವಲ್ಪ ಯೋಚನೆ ಮಾಡು. ಅಕಸ್ಮಾತ್ ಪ್ರಸನ್ನಾಗೆ ಒಬ್ಬಳು ತಂಗಿ ಇದ್ದು ಆ ಮನೆ ಯಜಮಾನಿಕೆ ಇನ್ನೂ ನನ್ನ ಕೈಯಲ್ಲಿ ಇರಬೇಕು ಅಂತ ಯೋಚನೆ ಮಾಡಿದರೆ ಆಗ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತಿತ್ತು. ಪ್ರೀತಿಗೂ ಕೂಡ ಅಷ್ಟೇ ನೋವಾಗುತ್ತೆ. ಯಾಕಂದರೆ ಅವಳು ಇಡೀ ಕುಟುಂಬ ಬಿಟ್ಟು ಬಂದಿದ್ದಾಳೆ. ಇನ್ನು ಮುಂದೆ ಅವಳಿಗೆ ನಿನ್ನ ಅಣ್ಣನೇ ಪ್ರಪಂಚ, ನಮ್ಮ ಮನೆಯೇ ನಿಜವಾದ ಅಸ್ತಿತ್ವ. ಈಗ ನಿನ್ನ ಅಸ್ತಿತ್ವ ಎಲ್ಲಿ ಅಂತ ಅರ್ಥ ಆಯ್ತಾ? ನಿನ್ನ ಕಲ್ಪನೆಯ ಜಗತ್ತಿನಿಂದ ಹೊರಗೆ ಬಾ. ಪ್ರೀತಿ ಅಂದರೆ ವ್ಯಕ್ತಪಡಿಸುವುದಲ್ಲ, ಜೊತೆಯಾಗಿ ನಿಲ್ಲುವುದು, ಕಷ್ಟಕ್ಕೆ ಹೆಗಲು ಕೊಡುವುದು, ಮನಸ್ಸಿನ ಮಾತು ಹಂಚಿಕೊಳ್ಳುವುದು. ಬರೀ ನಿಮ್ಮ ಮನಸ್ಸಿನ ಮಾತು ಅವರು ಕೇಳಬೇಕು ಅನ್ನೋದು ನಿನ್ನ ಹುಚ್ಚುತನ. ಒಂದು ದಿನ ಒಂದು ಕ್ಷಣ ಆದರೂ ನಿನ್ನ ಗಂಡನ ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದ್ಯಾ? ಯಾವಾಗಲೂ ಅವರು ನನ್ನ ಮಾತು ಕೇಳಲ್ಲ, ನನ್ನ ಮಾತು ಕೇಳಲ್ಲ, ಇದೇ ಆರೋಪ ನಿನ್ನದು. ಇಲ್ಲಿ ಯಾರು ಕೊನೆಯವರೆಗೂ ನಿಮ್ಮ ಜೊತೆ ಇರಲ್ಲ. ನಿನ್ನ ಅಣ್ಣ ಆಗಲಿ ನಾನಾಗಲಿ ಯಾರ್ಯಾರು ಜೊತೆಗಿರಲ್ಲ. ಜೊತೆಯಾಗಿರುವುದು ನಿನಗೆ ನಿನ್ನ ಗಂಡ, ನೀನು ಅವನಿಗೆ, ಅವನು ನಿನಗೆ, ಇದೇ ವಾಸ್ತವ. ಅವನು ಕೆಲಸ ಮುಗಿಸಿ ಬಂದ ತಕ್ಷಣ ಒಂದು ಬಿಸಿ ಕಾಫಿ ಇಡಿ. ದಿನ ಉಳಿದ ಮನದ ಮಾತು ಹಂಚಿಕೊಂಡು ಅವರು ಯಾವಾಗಲಾದರೂ ಸೋತು ಹೋದೆ ಎಂಬ ಭಾವ ಮೂಡಿದಾಗ ಹೆಗಲಾಗಿ ಸ್ಫೂರ್ತಿ ತುಂಬುವುದು ಹೆಂಡತಿ ಕರ್ತವ್ಯ. ಯಾವುದಾದರೂ ಕರ್ತವ್ಯ ನೀನು ಮಾಡಿದ್ಯಾ? ಇಲ್ಲ ಅಲ್ವಾ? ಅವನಿರೋದೇ ಹಾಗೆ, ನಿನ್ನ ಹಾಗೆ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಬರಲ್ಲ. ಆದರೆ ನೀನು ಮಾತು ಹಾಗೂ ಅವನು ಕಿವಿ ಹಾಕ್ತಾನೆ. ಅವನ ಹೆಗಲಿನ ಆಸರೆ ಯಾವಾಗಲೂ ಇರುತ್ತೆ. ಇಷ್ಟೇ ಪ್ರೀತಿ, ಇದೇ ವಾಸ್ತವ. ಎಲ್ಲೋ ಯಾರೋ ಆಡಂಬರದ ಪ್ರೀತಿ ವ್ಯಕ್ತಪಡಿಸಿದರು ಅಂದ ತಕ್ಷಣ ನಾವು ಅದೇ ನಮ್ಮವರಿಂದ ಬಯಸುವುದು ತಪ್ಪು. ನಾವು ಎಷ್ಟು ಅದ್ಧೂರಿಯಾಗಿ ಮದುವೆ ಆದ್ವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಅದ್ಧೂರಿಯಾಗಿ ಬದುಕ್ತೀವಿ ಅನ್ನೋದು ಮುಖ್ಯ. ಅದ್ಧೂರಿ ಅಂತ ತಕ್ಷಣ ಅದ್ಧೂರಿ ಜೀವನ ಅಲ್ಲ. ಪ್ರತಿದಿನ ಪ್ರೀತಿಯ ಸೆಲೆಬ್ರೇಷನ್, ಭಾವನೆಗಳನ್ನು ವ್ಯಕ್ತಪಡಿಸುವುದು, ಕಷ್ಟಕ್ಕೆ ಸುಖಕ್ಕೆ ಹೆಗಲಾಗುವುದು, ಇದೇ ಅದ್ಧೂರಿ. ನಿನ್ನ ಅಸ್ತಿತ್ವವೇ ನಿನ್ನ ಗಂಡ, ಆ ಮನೆ, ಇದೇ ವಾಸ್ತವ ಜೀವನ. ಅರ್ಥ ಮಾಡ್ಕೊ. ಅಷ್ಟು ಮಾತನಾಡುವುದರೊಳಗೆ ಪೂರ್ತಿ ಸುಸ್ತಾಗಿದ್ದರು. ಅಮ್ಮನ ಕಣ್ಣಂಚಲ್ಲಿದ್ದ ನೀರನ್ನು ಒರೆಸಿ ಅವರಿಗೆ ಬೆಡ್ಶೀಟ್ ಒದಿಸಿ ಮಲಗಲು ಹೇಳಿ ಹೊರಗೆ ಬಂದಿದ್ದಳು. ಆಗಲೇ ಹೊರಗೆ ಹೋದವನು ಮತ್ತೆ ಆಸ್ಪತ್ರೆ ಒಳಗೆ ಬಂದು ಅಲ್ಲೇ ಟೇಬಲ್ ಮೇಲೆ ಕೂತಿದ್ದ ಪ್ರಸನ್ನ ಅವನ ಪಕ್ಕದಲ್ಲಿ ಕೂತು ಹಾಗೆ ಹೆಗಲಿಗೆ ಒರಗಿದ್ದಳು. ಈ ಒಂದು ವಾರದಲ್ಲಿ ಪ್ರತಿದಿನ ಅವಳಿಗೆ ಆಸರೆಯಾಗಿದ್ದು ನೆನಪಾದಾಗ ಇದೇ ಪ್ರೀತಿ, ನನ್ನ ಅಸ್ತಿತ್ವ, ಅವನ ಮನೆಯೇ ಅರ್ಥವಾಗಿತ್ತು ಅವಳ ಮನಸ್ಸಿಗೆ. ನರ್ಸ್ ಅಕ್ಷರ ಹತ್ತಿರ ಬಂದು ಒಮ್ಮೆ BP check ಮಾಡಿದರು. ನಾನೊಂದು ಮಾತು ಕೇಳಲಾ ಮೇಡಮ್? ಇಷ್ಟೆಲ್ಲ ನೀವು ನಿಮ್ಮ ಮಕ್ಕಳಿಗೆ ಹೇಳಿದ್ರಿ. ಕ್ಷಮಿಸಿ, ಇದು ನಿಮ್ಮ ವೈಯಕ್ತಿಕ ವಿಷಯ. ಆದರೂ ನನಗೆ ಕುತೂಹಲ ತಡೆಯಲಾಗದೆ ಕೇಳುತ್ತಿದ್ದೀನಿ. ಈ ಬುದ್ಧಿವಾದ ಮೊದಲೇ ಹೇಳಬಹುದಿತ್ತು ಅಲ್ವಾ? ಒಂದು ವಿಷಾದದ ನಗುವಿತ್ತು ಅಕ್ಷರರವರ ಮುಖದಲ್ಲಿ. ಮಕ್ಕಳು ಅಪ್ಪ ಅಮ್ಮನ ಮಾತು ಯಾವಾಗ ಕೇಳೋದು ಗೊತ್ತಾ? ಕಳೆದುಕೊಳ್ಳುತ್ತೀವೇನೋ ಎಂಬ ಭಯ ಶುರುವಾದಾಗ. ಇಲ್ಲ, ಕಳೆದುಕೊಂಡ ಮೇಲೆ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಗುತ್ತದೆ. ಕೆಲವೊಬ್ಬರಿಗೆ ಮೊದಲೇ ಅವರ ಮಾತಿಗೆ ಕಿವಿಯಾದರೆ ವಿಷಾದ ನೋವು ಯಾವುದು ಇರಲ್ಲ, ತೃಪ್ತಿ ಭಾವ ಇರುತ್ತೆ. ನಿಮ್ಮ ಮಾತಿನಿಂದ ನನಗೆ ಒಂದು ಅರ್ಥ ಆಯಿತು, ನಮ್ಮ ಅಸ್ತಿತ್ವ ಇರೋದು ಗಂಡನ ಮನೆಯಲ್ಲಿ ಅಲ್ವಾ? ಅಕ್ಷರ ಅವರ ಮುಖದಲ್ಲಿ ಇದ್ದಿದ್ದು ವಿಷಾದದ ನಗು. ಕಹಿ ಸತ್ಯ ಹೇಳ, ನನ್ನ ಮಗಳಿಗೆ ಹೇಳಿದ್ದು ಬರೀ ಅರ್ಧ ಕಹಿ ಸತ್ಯ. ನಮ್ಮ ಮನಸ್ಸಿಗೆ ಎಲ್ಲಿ ತೃಪ್ತಿ ಭಾವ ಸಿಗುತ್ತೋ ಅಲ್ಲೇ ನಮಗೆ ಅಸ್ತಿತ್ವ ಅಷ್ಟೇ. ಮಕ್ಕಳಿಗೆ ಅಮ್ಮ ಅವರ ಮನಸ್ಸಿನ ಮಾತು ಕೇಳಬೇಕು, ಆದರೆ ಮಕ್ಕಳಿಗೆ ಅಮ್ಮನ ಮನಸ್ಸಿನ ಮಾತು ಕೇಳೋದೇ ಇಲ್ಲ. ಯಾವಾಗಲೂ ಅಂತರ್ಮುಖಿ ಅಂತರ್ಗಮನ, ಯುದ್ಧದಲ್ಲಿ ದಿನ ಹೋರಾಟ. ನಾನು ಕೂಡ ಒಂದಾನೊಂದು ಕಾಲದಲ್ಲಿ ಮಗಳೇ ಅಲ್ವಾ? ಈಗ ನನ್ನ ಅಮ್ಮನ ಮನಸ್ಸಿನ ಮಾತು ಕಿವಿಗೆ ಬಡೆದಂತೆ ಅನಿಸುತ್ತಿದೆ. ಮತ್ತೊಂದು ಮಾತು ಅವರಿಬ್ಬರ ನಡುವೆ ನಡೆಯಲೇ ಇಲ್ಲ. ನರ್ಸ್ ಮನಸ್ಸಲ್ಲಿ ಅವರು ಹೇಳಿದ ಮಾತೇ ಮತ್ತೆ ಮತ್ತೆ ಗುಯಿಗುಡುತ್ತಿತ್ತು. ಮರುದಿನ ಆಪರೇಷನ್ ಆಗಿ ಖುಷಿಯಾಗಿ ಅಣ್ಣ ತಂಗಿ ಅಳಿಯ ಸೊಸೆ ಎಲ್ಲರ ಕಲ್ಪನಾ ಲೋಕದಿಂದ ಹೊರಗೆ ಕರೆತಂದು ಆಸ್ಪತ್ರೆಯಿಂದ ಖುಷಿ ಖುಷಿಯಾಗಿ ಮನೆಗೆ ತಲುಪಿದರು. ಆದರೂ ಅಸ್ತಿತ್ವ ಹುಡುಕಿದಷ್ಟು ನೋವೇ ಜಾಸ್ತಿ. ಆದರೂ ನಮ್ಮೆಲ್ಲರ ಅಸ್ತಿತ್ವ ಎಲ್ಲಿದೆ? ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ.